Hi hello friends, welcome back to my channel. Friends ನೋಡ್ರಿ, ಇವತ್ತಿನ ರೆಸಿಪಿ ಯಾವುದಪ್ಪ ಅಂದರೆ ದಪ್ಪ ಮೆಣಸಿನ್ಕಾಯಿ ಸಾಂಬಾರು ಅಥವಾ ಡೊಣ್ ಮೆಣಸಿನ್ಕಾಯಿ ಪಲ್ಯ ಗ್ರೇವಿ. ಗ್ರೇವಿ ಮಾಡೋಕೆ ಡೊಣ್ ಮೆಣಸಿನ್ಕಾಯಿ ಇದ್ರೆ ಸಾಕು ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಅನ್ನದೊಳಗೆ ಈ ರೀತಿ ಸಾಂಬಾರು ಹಾಕಿ ಅದನ್ನು ಕಲ್ಸ್ಕೊಂಡು ತಿಂತಾ ಇದ್ರೆ ಆಹಾ, ಆ ರುಚಿ ಮತ್ತು ಆ ಮಜಾನ ಬೇರೆ. ಈ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಒಂದ್ಸಲಿ ನಾವು ನೋಡ್ಕೊಂಡು ಬರ್ನು. ನೋಡ್ರಿ, ಇದು ನಿಮ್ಮ ಮಕ್ಕಳಿಗೂ ಈ ರೀತಿ ಮಾಡಿಕೊಡ್ರಿ, ತುಂಬ ಅಂದ್ರೆ ತುಂಬಾ ಇಷ್ಟ ಆಗತ್ತೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತೈತಿ. ಬರ್ರಿ, ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರ್ನು. ಇಲ್ಲಿ ನೋಡ್ರಿ, ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ಸ್ವಲ್ಪ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಹಾಕ್ಕೊಂಡಾದ್ಮ್ಯಾಗ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಫ್ರೆಂಡ್ಸ್, ಕುಟ್ಟಿಟ್ಟಂತ 7ರಿಂದ 8 ಎಸಳು ಆಗುವಷ್ಟು ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಳಕತ್ತೀನಿ. ಇಲ್ಲಿ 3ರಿಂದ 4 ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ, ಸೈಡ್ಗೆ ಅನ್ನಕ್ಕೆ ಇಟ್ಕೊಂಡೀನಿ. ಆ ಮೆಣಸಿನ್ಕಾಯಿ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಜಲ್ದಿ ಕುದಿತಾವು, ಅದ್ರ ಸಲುವಾಗಿ ಎಣ್ಣೆ ಒಳಗೆ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಾಂಬಾರು ಮಸಾಲೆನ ಸೇರಿಸ್ಕೋಬೇಕು. ನೋಡ್ರಿ, ಇದ್ರಾಗ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲೆ, MTR sambar ಮಸಾಲಾನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದಾದ್ಮ್ಯಾಗ ನೋಡ್ರಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿನಿ. ಇಲ್ಲಿ ಕೊಬ್ಬರಿ ಹಾಗೂ ಶೇಂಗಾನ ಇದನ್ನು ನಾನು ಕಲ್ಲಲ್ಲಿ ಕುಟ್ಕೊಂಡಿನಿ. ಕಲ್ಲಲ್ಲಿ ಕುಟ್ಕೊಂಡಿದ್ದನ್ನು ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅದಾದ್ಮ್ಯಾಗ ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪು ಸೇರಿಸ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೋರಿ. ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ನೀವು ನೀರನ್ನು ಹಾಕೋರಿ. ಇಲ್ಲಿ ನೋಡ್ರಿ, ಈ ರೀತಿ ನೀರು ಹಾಕೋರಿ. ಅದು ಹಾಕೊಂಡಾದ್ಮ್ಯಾಗ ಇಲ್ಲಿ ನೋಡ್ರಿ, ಒಂದು ಅರ್ಧ ಬಟ್ಲಾಗುವಷ್ಟು ಚೆನ್ನಾಗಿ ಬೇಳೆನ ಸೇರಿಸ್ಕೋರಿ. ಸೇರಿಸ್ಕೊಂಡಾದ್ಮ್ಯಾಗ ಲಾಸ್ಟಿಗೆ ಈ ರೀತಿ ಒಂದು 1.5 ಚಮಚ ಅಂದ್ರೆ 1.5 ಸ್ಪೂನ್ ಆಗುವಷ್ಟು ಖಾರನ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡು ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋರಿ, ಕುದಿಸ್ಕೋರಿ. ಗ್ರೇವಿ ಮಸ್ತ್ ಬಂದಿರ್ತೈತಿ ನೋಡ್ರಿ. ಅನ್ನದ ಮ್ಯಾಗ ಈ ರೀತಿ ಗ್ರೇವಿ ಹಾಕ್ಕೊಂಡು ತಿನ್ನಕತ್ರ ಅದ್ರ ಮಜಾನ ಬೇರೆ. ವಿಡಿಯೋ ಹೇಗಿತ್ತು ಹೇಳಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.